ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ನಾನು ಇವತ್ತು ಒಂದು ವಿಶೇಷ ಮಾಹಿತಿಯೊಂದಿಗೆ ಬಂದಿದ್ದೇನೆ. ಮತ್ತು ನಾನು ತುಂಬ ದಿನ ಆಯಿತು ವಿಡಿಯೋಗಳನ್ನ ಹಾಕಿ, ಯಾಕೆ ಅಂತಂದರೆ ನನ್ನ ಮನೆ ಗೃಹ ಪ್ರವೇಶ ಆಯಿತು, ನಿಮ್ಮೆಲ್ಲರ ಆಶೀರ್ವಾದದಿಂದ ಚೆನ್ನಾಗಾಯಿತು. ನಂತರ ನಾನು ಗಣಪತಿ ಫೆಸ್ಟಿವಲ್ಲು, ನವರಾತ್ರಿಯನ್ನು ಆಚರಣೆ ಮಾಡಿಕೊಂಡೆ. ಅಮ್ಮನ ಆಶೀರ್ವಾದ ಸಹ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರತಿಯೊಬ್ಬರಿಗೂ ನಾನು ಸಂಕಲ್ಪ ಮಾಡಿದ್ದೀನಿ. ಮತ್ತು ಹೋಮವನ್ನು ಮಾಡಿದಾಗ ನಾನು ಪ್ರತಿಯೊಬ್ಬ ನನ್ನ ಏನು ಯೂಟ್ಯೂಬಲ್ಲಿ ಯಾರು ನನ್ನ ಫಾಲೋವರ್ಸ್ ಇದ್ದಾರೆ, ಮತ್ತು ನನಗೆ ಅಸ್ಟ್ರಾಲಜಿಯಲ್ಲಿ ಯಾರು ನನ್ನ ತುಂಬ ಬಿಲೀವ್ ಮಾಡ್ತಾರೆ ನನ್ನ ಅಸ್ಟ್ರಾಲಜಿನ, ಅವ್ರಿಗೆಲ್ಲರಿಗೂ ನಾನು ಸಂಕಲ್ಪ ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಂತರ ನಾನು ನವರಾತ್ರಿಯಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡೆ. ಅದು ಒಂದು ದಾರದಿಂದ ಅದನ್ನು ನನ್ನ ಲೆಫ್ಟ್ ಹ್ಯಾಂಡ್ಗೆ ಕಟ್ಕೊಂಡಿದ್ದೀನಿ. ಅದು ಏನಪ್ಪ ಅಂತಂದರೆ, ಈ ಥರ ಥ್ರೆಡ್ಡು ಎಲ್ಲರಿಗೂ ಸಿಗುತ್ತೆ ಗ್ರಂಥಿಗೆ ಅಂಗಡಿಯಲ್ಲಿ. ಅದನ್ನು ತಗೊಂಬಂದ್ಬಿಟ್ಟು ಪ್ರತಿಯೊಬ್ಬರು ನಿಮ್ಮ ಇಷ್ಟಾರ್ಥಗಳೇನಿದೆ, ಆಯುಷ್ಯು ತುಂಬ ಒಳ್ಳೆಯ ಆಯುಷ್ ಬರಬೇಕು ನಮಗೆ, ಅಥವಾ ತುಂಬ ಒಳ್ಳೆಯ ಆರೋಗ್ಯ ಬರಬೇಕು ನಮಗೆ ಅಂತೇಳಿ, ಅಭಿವೃದ್ಧಿ ಹೊಂದಬೇಕು, ಏಳಿಗೆ ಆಗಬೇಕು, ಶ್ರೀಮಂತಿಕೆ ಬರಬೇಕು. ಈ ವರ್ಡ್ಸ್ ಎಲ್ಲ ಯಾಕೆ ಅಂತಂದರೆ ಇದೆಲ್ಲ ಮ್ಯಾಜಿಕ್ ವರ್ಡ್ಸು. ಯಾವಾಗವರೆಗೂ ನಿಮ್ಮ ಬ್ರೈನ್ಗೆ ಕೊಡ್ತಾ ಇರ್ತೀರೋ ನಿಮ್ಮ ಲೈಫು ಹಂಗೆ ಇರುತ್ತೆ. ಈ ಒಂದು ಥ್ರೆಡ್ನ ಈ ಥರ ಗಂಟೆಲ್ಲ ಹಾಕ್ಬಿಟ್ಟು ನೀವು ನಿಮ್ಮ ಇಷ್ಟವಾದಂಥ ದೇವರಿಗೆ ಸಂಕಲ್ಪ ಮಾಡಿಕೊಂಡು ಕೈಗೆ ಕಟ್ಕೊಳ್ಳಿ. ಖಂಡಿತವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ. ಇದು ಒಳ್ಳೆ ರಿಸಲ್ಟು. ಇದು ನೀವು ಇದಕ್ಕೆ ಟೈಮ್ ಸಹ ನೀವು ಫಿಕ್ಸ್ ಮಾಡ್ಬೋದು. ಇಷ್ಟು ಟೈಮಲ್ಲಿ ನನಗೆ ಇದು ಸಕ್ಸಸ್ ಆಗಬೇಕು ಅಂತ. ಬೇಕಾದರೆ ನಿಮ್ಮ ಫುಲ್ಲು ಗಂಟೆ ಹೇಗಿರಬೇಕು ಅಂದರೆ ಒಂದೇ ಸಂಕಲ್ಪ ಆಗಿರ್ಬೋದು, ಇಲ್ಲಾಂದರೆ ಬೇರೆ ಬೇರೆ ಸಂಕಲ್ಪ ಆಗಿರ್ಬೋದು. ಇದನ್ನು ನಿಮ್ಮ ಕೈಗೆ ಕಟ್ಕೊಳ್ಳಿ. ಲೇಡೀಸ್ ಆದರೆ ಲೆಫ್ಟು, ಜೆಂಟ್ಸ್ ಆದರೆ ರೈಟ್ ಹ್ಯಾಂಡ್ಗೆ ಕಟ್ಕೋಬೇಕಾಗತ್ತೆ. ಈ ಥರ ಒಂದು ಸಂಕಲ್ಪನ ಮಾಡ್ಕೊಳ್ಳಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಇದನ್ನು ಲಾ ಆಫ್ ಅಟ್ರಾಕ್ಷನ್ ಅಂತಲೂ ಕರಿಬೋದು. ಒಂದು ನಮ್ಮ ಹಿಂದೂ ಆ್ಯಕ್ಟಲ್ಲಿ ದಾರದಲ್ಲಿ ಅತ್ಯುನ್ನತವಾದ ಮಹಿಮೆ ಇದೆ ಅನ್ನೋದು ನನಗೆ ಗೊತ್ತು. ಯಾಕೆ ಅಂದರೆ ನನಗೆ ನನ್ನವರೆಗೂ ಯಾರು ನೆಗೆಟಿವ್ ಎನರ್ಜಿ ಜಾಸ್ತಿ ಇದೆ, ನನಗೆ ಏನು ಕೆಲಸನೂ ಆಗ್ತಾಯಿಲ್ಲ, ನಮಗೆ ತುಂಬ ತೊಂದರೆ ಆಗ್ತಾಯಿದೆ ಅಂತ ಬಂದಾಗ ನಾನು ಈ ಒಂದು ದಾರದಲ್ಲೇ ಅವ್ರಿಗೆ ಹೀಲಿಂಗ್ ಮಾಡೋದು. ಹಾಗಾಗಿ ನನಗೆ ಈ ದಾರದ ಮಹಿಮೆ ತುಂಬ ಗೊತ್ತಿರೋದ್ರಿಂದ ನೀವು ಸಹ ಇದನ್ನು ಮಾಡ್ಕೊಳ್ಳಿ. ಏನಾದರೂ ನಿಮ್ಮ ಒಂದು ಏನು ಇಷ್ಟಾರ್ಥಗಳು ನೆರವೇರಬೇಕು, ಯಾರಿಗೆ ಹೇಳಿದ್ರು ಯಾವ ದೇವಸ್ಥಾನಕ್ಕೆ ಹೋದರೂ ನಡೀತಾ ಇಲ್ಲ ಅಂತ ಯಾರಾದರೂ ಅಂದ್ಕೊಂಡಿದ್ರೆ ಈ ಒಂದು ಟೆಕ್ನಿಕ್ನ ಮಾಡ್ಕೊಳ್ಳಿ. ಇದು ನಮಗೆ ತುಂಬ ಕೆಲಸ ಮಾಡಿದೆ ನನಗೆ. ಹಾಗಾಗಿ ನನ್ನ ಒಂದು ಅನುಭವನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನಂತರ ಇನ್ನೂ ಒಂದು ವಿಶೇಷವಾದಂಥ ಮಾಹಿತಿ ಕೊಡಬೇಕು ನಾನು. ಲಾ ಆಫ್ ಅಟ್ರಾಕ್ಷನ್ ಯಾವುದೇ ವಿಡಿಯೋ ನೋಡಿ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ತುಂಬ ವಿಶೇಷವಾಗಿ ಮಾತಾಡ್ತಾರೆ. ಅಂದರೆ ಎಲ್ಲರಿಗೂ ಹಿಂಗೆ ಸಕ್ಸಸ್ ಆಗುತ್ತೆ ಅಂತ. ಆದರೆ ಅಲ್ಲಿ ಎರಡು ನಾಲೆಡ್ಜ್ನ ನಾವು ತಿಳ್ಕೊಬೇಕು. ಒಂದು, ನಾವು ಏನೇ ಒಂದು ಸೀಡ್ಸ್ ಹಾಕಿದಾಗ ಯೂನಿವರ್ಸ್ಗೆ, ಒಂದು ನಿಮ್ಮ ಎನರ್ಜಿ ಹೇಗಿರಬೇಕಂದ್ರೆ ಪ್ಯೂರ್ ಆಗಿರಬೇಕು. ಅಂದರೆ ಎಕ್ಸಾಂಪಲ್ ಹೇಳ್ತೀನಿ, ಫಲವತ್ತಾಗಿರಬೇಕು. ಇವಾಗ ಭೂಮಿಯಲ್ಲಿ ನೀವು ಒಂದು ಸೀಡ್ ಹಾಕಿದ್ರೂ ಫಲವತ್ತತೆ ಬೇಕಲ್ವಾ? ಅದೇ ಥರ ನೀವು ಯೂನಿವರ್ಸ್ಗೆ ಸೀಡ್ ಹಾಕಿದಾಗೂ ಫಲವತ್ತತೆ ಆಗಿದ್ದರೆ ಮಾತ್ರ ಬೇಗ ಕನೆಕ್ಟ್ ಆಗುತ್ತೆ. ಆ ಫಲವತ್ತತೆ ಅಂದರೆ ಬರಡು ಅಂಶ ಮತ್ತು ಫಲವತ್ತಾದ ಅಂಶ ಅಂತ. ಬರಡು ಅಂಶ ಅಂದರೆ ನೀವೇನು ಸೀಡ್ ಹಾಕಿದ್ರೂ ನಡೆಯೋದಿಲ್ಲ. ಅದೇ ಥರ ನಮ್ಮ ಮನಸ್ಸಲ್ಲೂ ಎರಡು ಅಂಶಗಳಿದೆ, ಅಂದರೆ ಎರಡು ಎನರ್ಜಿ ಇದೆ. ಒಂದು ನೆಗೆಟಿವ್ ಆಗಿ ನಾವು ಥಿಂಕ್ ಮಾಡಿ ಮಾಡಿ ನಮ್ಮ ಏನು ಸೀಡ್ ಹಾಕಿದ್ರೂ ಅದು ಕೆಲಸ ಮಾಡೋಲ್ಲ. ಅದೇ ಥರ ಪಾಸಿಟಿವ್ ಆಗಿದ್ದರೆ ನೀವು ಏನು ಸೀಡ್ ಹಾಕಿದ್ರೂ ಅದು ಕೆಲಸ ಮಾಡುತ್ತೆ. ಅದನ್ನು ಯಾವ ರೀತಿ ಕನೆಕ್ಟ್ ಮಾಡ್ಕೊಳ್ಳೋದು ಯೂನಿವರ್ಸ್ಗೆ ಮತ್ತು ನಮ್ಮ ಒಂದು ಏನು ನಮ್ಮ ಬ್ರೈನ್ ಸೈನ್ಸಲ್ಲಿ ಅದನ್ನು ಯಾವ ರೀತಿ ಡೆವಲಪ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಒಂದು ಒಳ್ಳೆ ಕ್ಲಾಸನ್ನು ಮಾಡ್ತೀನಿ. ನಾನು ತುಂಬ ಕ್ಲಾಸಸ್ನ ಅಟೆಂಡ್ ಆಗಿ ಎಲ್ಲ ಸೇರಿಸಿ ಒಂದು ಪ್ಯಾಕೇಜ್ ಥರ, ಅಂದರೆ ಎಲ್ಲ ಸೇರಿಸಿ ಒಂದು ನಾನೇ ಒಂದು ಕ್ರಿಯೇಟ್ ಮಾಡಿದ್ದೀನಿ. ಅದನ್ನು ಯಾರಿಗೆ ಇಂಟ್ರೆಸ್ಟ್ ಇದೆ, ನನ್ನ ಒಂದು ಕ್ಲಾಸ್ಗೆ ಅಟೆಂಡ್ ಆಗಬೇಕು, ನಾನು ಹೇಳುವಂಥದ್ದನ್ನೆಲ್ಲ ತಿಳ್ಕೊಬೇಕು ಅಂತ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ನನಗೆ ಈ ವಿಡಿಯೋ ನೋಡಿಬಿಟ್ಟು ಮೆಸೇಜ್ ಹಾಕಿ, ಫೋನ್ ನಂಬರ್ ಕಳಿಸಿ, ನಾನು ಖಂಡಿತ ಅವ್ರಿಗೆ ಕನೆಕ್ಟ್ ಮಾಡಿಕೊಂಡು ನಾನು ಝೂಮ್ ಮೀಟಿಂಗಲ್ಲಿ ಮಾಡುವಂಥ ಕ್ಲಾಸಸ್ಗೆ ಕನೆಕ್ಟ್ ಮಾಡ್ತೀನಿ. ಇದು ನನ್ನ ತುಂಬ ಒಳ್ಳೆಯ ಅನುಭವಗಳು. ನಾನು ಏನು ಇವತ್ತು ಸಾಧನೆ ಮಾಡ್ಕೊಂಡಿದ್ದೀನಿ, ಇದಕ್ಕೆಲ್ಲ ಕಾರಣ ಬಂದು ನಮ್ಮ ಬ್ರೈನ್ ಸೈನ್ಸೇ. ಇವಾಗ ಋಷಿಗಳೆಲ್ಲ ಮಾಡಿರೋದು ಅದೇ ಒಂದು ತತ್ವನೇ. ನಮ್ಮ ಋಷಿಗಳಾಗಿರ್ಬೋದು, ಅಘೋರಿಗಳಾಗಿರ್ಬೋದು, ಈ ಒಂದು ಸೈನ್ಸ್ನೇ ಅವರು ಕ್ರಿಯೇಟ್ ಮಾಡ್ಕೊಂಡಿರೋದು. ಇದನ್ನು ನಾವು ಮನೆಯಲ್ಲೇ ಸಂಸಾರದಲ್ಲಿ ಇದ್ಕೊಂಡೇ ಯಾವ ರೀತಿಯಲ್ಲಿ ಕ್ರಿಯೇಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಕ್ಲಾಸಸ್ ಮಾಡ್ತೀನಿ. ಆ ಕ್ಲಾಸಸ್ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಅಟೆಂಡ್ ಆಗಿ. ಇವತ್ತು ನಾನು ಹೇಳಿರೋ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿರ್ಬೋದು. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ, ಇದನ್ನೇ ಮಾಡ್ಕೊಳ್ತೀವಿ ಸಾಕು ಬಿಡಿ ಮೇಡಮ್ ಅನ್ನೋರು, ನಾನು ಯಾರಿಗೂ ಹೇಳಾದರೆ ಬಲವಂತ ಮಾಡ್ತಾಯಿಲ್ಲ. ನಿಮಗೆ ಇನ್ನೂ ಹೆಚ್ಚಾಗಿ ಕಲ್ತ್ಕೋಬೇಕು, ಇನ್ನೂ ಇದ್ರ ಬಗ್ಗೆ ಎಲ್ಲ ಇನ್ನೂ ಚೆನ್ನಾಗಿ ಬ್ರೀಫಾಗಿ ತಿಳ್ಕೊತೀವಿ, ಎಲ್ಲ ಟೆಕ್ನಿಕ್ಸು ನನಗೆ ಬೇಕು ಅಂತಂದರೆ ನೀವು ಖಂಡಿತ ಮೆಸೇಜ್ ಹಾಕಿ, ನಂಬರ್ ಹಾಕಿ, ನಾನೇ ವಾಟ್ಸಪ್ಪಲ್ಲಿ ಬಂದು ನಿಮಗೆ ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ತೀನಿ. Thank you. ಇವತ್ತಾಗಿತ್ತು ಈ ಮಾಹಿತಿ. ಎಲ್ಲರಿಗೂ ಧನ್ಯವಾದ.